ಇನ್ನು ರಾಜ್ಯದಲ್ಲಿ ಸಾಕಷ್ಟು ಒಂದು ರೀತಿ ಸದ್ದು ಮಾಡಿದಂತಹ ವಿದ್ಯಾರ್ಥಿಯ ಜೊತೆಗೆ ಅಸಭ್ಯ ವರ್ತನೆ ಮಾಡಿದಂತಹ ಮುಖ್ಯ ಶಿಕ್ಷಕಿ ಪುಷ್ಪಲತಾ ಅವರ ಅಮಾನತು ಆಗಿದೆ. ಈ ಕುರಿತಾಗಿ ಒಂದು ಬ್ರೇಕಿಂಗ್ ಇದೆ, ನೋಡೋಣ. ಇನ್ನು ವಿದ್ಯಾರ್ಥಿ ಜೊತೆಗೆ ಅಸಭ್ಯ ವರ್ತನೆಯ ಮೇರೆಗೆ ಮುಖ್ಯ ಶಿಕ್ಷಕಿ ಪುಷ್ಪಲತಾ ಅವರ ಅಮಾನತಾಗಿರುವಂತಹ ಒಂದು ವಿಚಾರ. ಈಗ ಆ ಒಬ್ಬ ಶಿಕ್ಷಕಿ ಏನಿದ್ರು ಅವರನ್ನ ಸೇವೆಯಿಂದ ಅಮಾನತುಗೊಳಿಸೋದಕ್ಕೆ ಶಿಕ್ಷಣ ಇಲಾಖೆ ಆದೇಶವನ್ನ ಹೊರಡಿಸಿದೆ. ಪ್ರವಾಸದ ವೇಳೆಯಲ್ಲಿ ಪುಷ್ಪಲತಾ ವಿದ್ಯಾರ್ಥಿಯೊಂದಿಗೆ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದರು. ಹಾಗಾಗಿ ಸೇವೆಯಿಂದ ಅಮಾನತುಗೊಳಿಸುವುದಕ್ಕೆ ಈಗ ಇಲಾಖೆ ಆದೇಶವನ್ನು ಹೊರಡಿಸಿರುವಂಥದ್ದು. ಈ ರೀತಿಯಾಗಿ ಅಸಭ್ಯವಾದಂತಹ ವರ್ತನೆಯನ್ನ ತೋರಿಸಬಾರ್ದಾಗಿತ್ತು, ಆದರೆ ಮಾಡಿರುವಂಥದ್ದು ತಪ್ಪು. ಅಪ್ರಾಪ್ತ ಬಾಲಕನಿಗೆ ಕಿಸ್ ಕೊಟ್ಟಂತಹ ಶಿಕ್ಷಕಿ, ಇನ್ನು ವಿದ್ಯಾರ್ಥಿಗೆ ಶಿಕ್ಷಕಿ ಕಿಸ್ ಕೊಟ್ಟಂತಹ ಫೋಟೋ ವೈರಲ್ ಆಗಿದೆ. ಶೈಕ್ಷಣಿಕ ಅಧ್ಯಯನ ಪ್ರವಾಸಕ್ಕೆ ತೆರಳಿದಾಗ ಈ ಒಂದು ಫೋಟೋಶೂಟ್ ಆಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಮುರುಗಮಲ್ಲ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕಿ ಈಕೆ ಪುಷ್ಪಲತಾ ಅನ್ನುವಂಥವಳು. ಇನ್ನು ಚಿಕ್ಕಬಳ್ಳಾಪುರದ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಶಾಲೆ ಶಾಲಾ ಶೈಕ್ಷಣಿಕ ಪ್ರವಾಸದ ವೇಳೆಯಲ್ಲಿ ವಿದ್ಯಾರ್ಥಿಯೊಂದಿಗೆ ಅಸಭ್ಯವಾಗಿ ವಿವಿಧ ಭಂಗಿಗಳಲ್ಲಿ ಅಶ್ಲೀಲವಾಗಿ ಫೋಟೋವನ್ನು ತೆಗೆದುಕೊಂಡು ಶಿಕ್ಷಕರ ನಡವಳಿಕೆಗೆ ವಿರುದ್ಧವಾಗಿ ನಡೆದುಕೊಂಡಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕಿ ಪುಷ್ಪಲತಾ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ಈಗ ಶಿಕ್ಷಣ ಇಲಾಖೆ ಆದೇಶವನ್ನು ಹೊರಡಿಸಿರುವಂಥದ್ದು. ಇನ್ನು ಶಿಕ್ಷಕಿ ಪುಷ್ಪಲತಾ ಇತ್ತೀಚೆಗೆ ಶಾಲೆಯಿಂದ ಕೈಗೊಂಡಂತಹ ಶೈಕ್ಷಣಿಕ ಪ್ರವಾಸದ ವೇಳೆಯಲ್ಲಿ ಅಪ್ರಾಪ್ತ ವಯಸ್ಸಿನ ಬಾಲಕನ ಜೊತೆಯಲ್ಲಿ ತೆಂಗಿನ ತೋಟಗಳ ಮಧ್ಯೆ ಪರಸ್ಪರ ಕಿಸ್ ಕೊಡುವಂತಹ ಫೋಟೋಗಳನ್ನು ತನ್ನ ಮೊಬೈಲ್ ಮೂಲಕ ಸೆರೆ ಹಿಡಿದುಕೊಂಡಿರ್ತಾರೆ. ಇದೀಗ ಈ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗಿದ್ದು, ಇನ್ನು ಶಿಕ್ಷಕಿ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಶಾಲೆಗೆ ಚಿಂತಾಮಣಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿಯವರು ಭೇಟಿ ನೀಡಿ ಪ್ರವಾಸಕ್ಕೆ ತೆರಳಿದಂತಹ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೆ ಅಡುಗೆ ಸಿಬ್ಬಂದಿಗಳೇನಿದ್ರು ಅವರೆಲ್ಲರನ್ನೂ ಕೂಡ ಪ್ರತ್ಯೇಕವಾಗಿ ವಿಚಾರಣೆ ನಡೆಸಿದ್ದಾರೆ. ಆದರೆ ಅವರು ಯಾರು ಕೂಡ ಮುಖ್ಯ ಶಿಕ್ಷಕಿ ವಿದ್ಯಾರ್ಥಿ ಜೊತೆಯಲ್ಲಿ ಫೋಟೋವನ್ನು ತೆಗೆಸ್ಕೊಂಡಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇನ್ನು BO ಶಿಫಾರಸ್ಸಿನಂತೆ ಈಗ ಶಾಲಾ ಶಿಕ್ಷಣ ಇಲಾಖೆ ಜಿಲ್ಲೆಯ ಉಪನಿರ್ದೇಶಕರಾದಂಥ ಪಿ ಬೈಲಾಂಜನಪ್ಪ ಇಲಾಖೆ ವಿಚಾರಣೆಗೆ ಕಾಯ್ದಿರಿಸಿ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ಒಂದು ಸುದ್ದಿ ಮೊದಲ ಬಾರಿಗೆ ಬಿತ್ತರಿಸಿದ್ದು ನಮ್ಮ ನ್ಯೂಸ್ ಅಲರ್ಟ್ ವಾಹಿನಿ ಅನ್ನುವಂಥದ್ದು. ಹಾಗಾಗಿ ಈ ಒಂದು ಸುದ್ದಿ ನಾವು ಯಾವಾಗ ಬಿತ್ತರಿಸ್ತೀವೋ ಈಗ ಶಿಕ್ಷಣ ಇಲಾಖೆ ಎಚ್ಚೆತ್ಕೊಂಡಿದೆ. ನಾವು ಪ್ರಸಾರ ಮಾಡದಂಥ ಈ ಒಂದು ಸುದ್ದಿ ಈಗ ಇಂಪ್ಯಾಕ್ಟ್ ಆಗಿರುವಂಥದ್ದು. ಮುಂದಿನ ದಿನದಲ್ಲಿ ಯಾವುದೇ ಶಿಕ್ಷಕರಾದರೂ ಕೂಡ ವಿದ್ಯಾರ್ಥಿಗಳೊಂದಿಗೆ ಈ ರೀತಿಯಾಗಿ ಅಸಭ್ಯ ವರ್ತನೆಯನ್ನು ಮಾಡಬಾರ್ದು. ಏಕೆಂದರೆ ಶೈಕ್ಷಣಿಕವಾಗಿ ಏನು ಶಿಕ್ಷಕಿಯರಾಗಿರ್ಬೋದು ಅಥವಾ ಶಿಕ್ಷಕಿಯರಾಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ಅಸಭ್ಯವಾಗಿ ಯಾವುದೇ ರೀತಿಯಂಥ ವರ್ತನೆ ಮಾಡುವಂಥದ್ದು ತರವಲ್ಲ. ಜೊತೆಗೆ ಈ ರೀತಿಯಂಥ ಫೋಟೋ ಶೂಟ್ಗಳನ್ನು ಕೂಡ ಮಾಡಿಸುವಂಥದ್ದು ತಪ್ಪು ಅನ್ನುವಂಥ ಸಂದೇಶ ನಮ್ಮ ನ್ಯೂಸ್ ಅಲರ್ಟ್ ವಾಹಿನಿಯ ವತಿಯಿಂದ ಈಗ ರಾಜ್ಯಕ್ಕೆ ರವಾನೆ ಆಗಿರುವಂಥದ್ದು.
ಸರ್ಕಾರಿ ಪ್ರೌಢಶಾಲೆ ಮುರುಗಮಲೆಗೆ ಪ್ರವಾಸಕ್ಕೆ ಅಂತ ಅನುಮತಿಯನ್ನ ತಗೊಂಡಿದ್ರು. 22ರಿಂದ 25ರ ತಾರೀಕು ತನಕ 4 ಡೇಸ್ ಟ್ರಿಪ್ ಅಂತ ಅನುಮತಿ ತಗೊಂಡಿದ್ರು. ನಂತರ ಟ್ರಿಪ್ನಿಂದ ಬಂದ್ಮೇಲೆ ನನಗೆ ಒಂದು ಸಾರ್ವಜನಿಕ ಕಾಲ್ ಬಂತು. ಮುಖ್ಯ ಶಿಕ್ಷಕಿಯಾದ ಪುಷ್ಪಲತಾ ಅವರು ಒಂದು ಸ್ಟೂಡೆಂಟ್ಸ್ ಜೊತೆ ಅಸಭ್ಯವಾಗಿ ಫೋಟೋನ ತಗೊಂಡಿದ್ದಾರೆ ಅಂತ ನನಗೆ 26 ಹೇಳಿದ್ರು. ಸೊ ನಾನು ಆ ದಿನ ರಜದಲ್ಲಿ ಇದ್ದಿದ್ದರಿಂದ 27 ನಿನ್ನೆ ಬಂದು ಶಾಲೆಗೆ ಭೇಟಿ ಕೊಟ್ಟಿದ್ದೆ. ಶಾಲೆಯಲ್ಲಿ SDMC ಅಧ್ಯಕ್ಷರು ಮತ್ತು ಸದಸ್ಯರು ಇದ್ರು, ಬಂದಿದ್ರು, ಸಾರ್ವಜನಿಕರು, ಪೋಷಕರು ಬಂದಿದ್ರು. ಎಲ್ಲರ ಜೊತೆ ಚರ್ಚೆ ಮಾಡಿದೆ ನಾನು. ಮತ್ತೆ ಪ್ರವಾಸಕ್ಕೆ ತೆರಳಿದಂತಹ ಶಿಕ್ಷಕರ ಜೊತೆ ಪ್ರತ್ಯೇಕವಾಗಿ ಮಾತಾಡಿದೆ, ಪ್ರವಾಸಕ್ಕೆ ಹೋದಂತಹ ಅಡುಗೆ ಸಿಬ್ಬಂದಿ ಜೊತೆ ಪ್ರತ್ಯೇಕವಾಗಿ ಮಾತಾಡಿದೆ, ಮಕ್ಕಳ ಜೊತೆ ಪ್ರತ್ಯೇಕವಾಗಿ ಮಾತಾಡಿದೆ ಈ ವಿಷಯ ಕುರಿತು. ಸೊ ಎಲ್ಲರ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಎಲ್ಲರದೂ ಒಂದೇ ಆಗಿತ್ತು. ಒಂದು ಶಾಲೆಯಲ್ಲಿ ಪವಿತ್ರವಾಗಿ ಟೀಚರು ಮತ್ತು ಸ್ಟೂಡೆಂಟ್ ಅನ್ನ ಬಾಂಧವ್ಯ ಏನಿದೆಯೋ ಅದಕ್ಕೆ ಧಕ್ಕೆ ಬರೋ ತರ ಇತ್ತು. ಸೊ ಇವ್ರ ಬಗ್ಗೆ ಕ್ರಮ ವಹಿಸಬೇಕು ಅಂತಾನೆ ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ರು. ಆ ವರದಿಯನ್ನ ನಾನು ನಿನ್ನೆ ಸಂಜೆನೆ DDP ಆಫೀಸ್ಗೆ ಕಳಿಸ್ಕೊಟ್ಟಿದ್ದೀನಿ.
ಮೇಡಮ್, ಏನಂತ ವರದಿ?
ಈಗ SDMC ಅವರ ಅಭಿಪ್ರಾಯ ಏನಾಗಿತ್ತು ಅಂತಂದ್ರೆ, ಶಾಲೆಯಲ್ಲಿ ಒಂದು ಉತ್ತಮ ರೀತಿಯಲ್ಲಿ ನಡೆಯುವಂತಹ ಶಾಲೆಯಾಗಿದ್ದು, ಟೀಚರ್ನ ಈ ನಡವಳಿಕೆ ಮಕ್ಕಳ ಒಂದು ಅಕಾಡೆಮಿಕ್ ಮೇಲೆ, ಶಾಲೆಯ ಒಂದು ಶೈಕ್ಷಣಿಕ ವಾತಾವರಣದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರೋದ್ರಿಂದ ಮುಖ್ಯ
ಇದೇ ಒಂದು ಸುದ್ದಿಗೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ಚಿಂತಾಮಣಿಯಿಂದ ನಮ್ಮ ಪ್ರತಿನಿಧಿ ಇಮ್ರಾನ್. ಇಮ್ರಾನ್, ಆಕ್ಚುಲಿ ಈಗ ಏನಿದು ಸುದ್ದಿ ವಿಚಾರ ಆದ ನಂತರ ಈಗ ಶಿಕ್ಷಕಿ ಅಮಾನತುಗೊಂಡಿರುವಂಥದ್ದು, ಯಾವಾಗ ನಡೆದಿದ್ದು, ಏನಿದು ಪ್ರಕರಣ ಅಂತ?
ಖಂಡಿತ ದರ್ಶನ್, ಏನಂತ ಹೇಳಿದ್ರೆ ಚಿಂತಾಮಣಿಯಿಂದ ಏನು ಮುರುಗಮಲ್ಲ ಒಂದು ಪ್ರೌಢಶಾಲೆಯಿಂದ ಏನೋ ಒಂದು ಶಿಕ್ಷಕಿ ಒಂದು ಅಶ್ಲೀಲವಾಗಿ ಫೋಟೋ ತೆಗೆದು ಏನೋ ಒಂದು ವಿದ್ಯಾರ್ಥಿ ಜೊತೆ ಒಂದು ಕಿಸ್ ಕೊಡ್ತಕ್ಕಂತ ಒಂದು ಫೋಟೋ ವೈರಲ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಹಿನ್ನೆಲೆಯಲ್ಲಿ ನಿನ್ನೆ ನಮ್ಮ ಸುದ್ದಿವಾಹಿನಿ ನ್ಯೂಸ್ ಅಲರ್ಟ್ ಅಲ್ಲಿ ಒಂದು ವಿತರಿಸಿದ ನಂತರ ಎತ್ತೆಚ್ಕೊಂಡ ಮತ್ತೆ ಈ ಚಿಂತಾಮಣಿಯ BO ಮತ್ತು ಚಿಕ್ಕಬಳ್ಳಾಪುರದಿಂದ ಇಬ್ರು ಅಧಿಕಾರಿಗಳು ಆ ಒಂದು ಇವತ್ತು ತಂಡ ಭೇಟಿ ನೀಡಿ ಏನು ಇವತ್ತು ಶಿಕ್ಷಕಿ, ಮುಖ್ಯ ಶಿಕ್ಷಕಿ ಏನು ಈ ಅಶ್ಲೀಲ ಫೋಟೋವನ್ನು ತೆಗೆದು ವೈರಲ್ ಆಗಿತ್ತು.
ಹ್ಮ್ ಹ್ಮ್
ಈ ವಿಚಾರವಾಗಿ ಇವತ್ತು ಇದರ ಪ್ರಯುಕ್ತ ಒಂದು ಶಾಲೆಗೆ ಭೇಟಿ ನೀಡಿ ಇದರ ವಿವರವನ್ನು ಪಡ್ಕೊಂಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು BO Umadevi ಅವರು ಸಹ ಈ ವಿಚಾರವಾಗಿ ಏನು ಇಲ್ಲಿ ಏನು ನಡೆದಿದೆ, ಆ ಶಿಸ್ತು ಕ್ರಮದ ಬಗ್ಗೆ ಶಿಕ್ಷಕಿ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಇದನ್ನ ಇವತ್ತು ಬಹಳ ಪರಿಗಣಿಸಿ ಇವತ್ತು ಈ ಶಿಕ್ಷಕಿಯನ್ನು ಅಮಾನತು ಮಾಡಲಾಗಿದೆ ದರ್ಶನ್.
ಹ್ಮ್ ಹ್ಮ್ ಓಕೆ, ಇವಾಗ ಏನು ಅಮಾನತಾದ ನಂತರ ಅಲ್ಲಿ ಮುಖ್ಯ ಅದಕ್ಕೆ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳು ಕೂಡ ಮಾತನಾಡಿದ್ರು. ಈಗ ಸಾರ್ವಜನಿಕ ವಲಯದಲ್ಲಿ ಯಾವ ರೀತಿ ಅಭಿಪ್ರಾಯ ಕೇಳಿ ಬರ್ತಾ ಇದೆ ಅಂತ?
ಖಂಡಿತ ಇದು ಏನಂತ ಹೇಳಿದ್ರೆ ಗಂಭೀರ ಒಂದು ಏನು ಆರೋಪ ಕೇಳಿ ಬಂದಿತ್ತು ಮುರುಗಮಲ್ಲದಲ್ಲಿ.
ಹ್ಮ್
ಈಗ ಬಹಳ ಇವರು ಇಲ್ಲಿಂದ ಅಮಾನತು ಮಾಡ್ಬೇಕಿಲ್ಲ ಅಂದ್ರೆ ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕಂತ ಬಹಳ ಪ್ರತ್ಯೇಕವಾಗಿ ಒಂದು ಸಾರ್ವಜನಿಕರಲ್ಲಿ ಅಲ್ಲಿ ಕೇಳಿ ಬಂದಿತ್ತು.
ಹ್ಮ್
ಆ ಹಿನ್ನೆಲೆಯಲ್ಲಿ ಶಿಸ್ತು ಕ್ರಮಕ್ಕೆ ಶಿಫಾರಸು ಸಹ ಇವತ್ತು BO ಇವತ್ತು ಮಾಡಿದ್ದು ಇದನ್ನ.
ಹ್ಮ್
ಮತ್ತೆ ಇದು ನಂತರ ಇದನ್ನ ಬಹಳ ಪರಿಗಣಿಸಿ DP ಅವರು ಸಹ ಇದನ್ನು ಬಹಳ ಪರಿಗಣಿಸಿ ಇದರ ಈ ವಿಚಾರವಾಗಿ ಈ ರೀತಿಯಲ್ಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಮಾನತು ಸಹ ಮಾಡಿ ಇವತ್ತು ನಮ್ಗೆ ಅಮಾನತು ಮಾಡ್ತಕ್ಕಂತ ಒಂದು ಏನು ಆದೇಶ ಇದೆ ನಮ್ಗೆ ಲಭ್ಯವಾಗಿದೆ ದರ್ಶನ್ ಇವತ್ತು.
ಹ್ಮ್ ಓಕೆ, ಅಂದ್ರೆ ಆ ವಿದ್ಯಾರ್ಥಿ ಎಷ್ಟನೇ ತರಗತಿಯಲ್ಲಿ ಓದ್ತಾ ಇದ್ದ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಖಂಡಿತ SLC ಅಂತಾನೆ ಹೇಳ್ಬೋದು. ಆ ವಿದ್ಯಾರ್ಥಿ 15 ವರ್ಷ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಒಂದು 26ನೇ ತಾರೀಕು ಏನು ಇವರು ಶೈಕ್ಷಣಿಕ ಪ್ರವಾಸ ಮುಗಿಸ್ಕೊಂಡು ಬಂದ ನಂತರ ಒಂದು ಈ ಫೋಟೋವನ್ನ ಲೀಕ್ ಆಗಿರುತ್ತೆ.
ಹ್ಮ್
ಎಲ್ಲಾ ವಾಟ್ಸ್ಆಪ್, ಫೇಸ್ಬುಕ್ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಈ ಫೋಟೋ ಹೋಗಿರುತ್ತೆ. ಆ ವಿಚಾರವಾಗಿ ಎಲ್ಲಾ ಕಡೆ ಹೋದ್ಮೇಲೆ ಸುದ್ದಿ ಬಿತ್ತರಿಸಾಗುತ್ತೆ. ಆ ಸುದ್ದಿ ಬಿತ್ತರಿಸ ಆದ ನಂತರ ಆ ಒಂದು ಏನು ಅಧಿಕಾರಿಗಳು ಸಹ ನೆನೆ ಹೋಗಿ ಭೇಟಿ ನೀಡಿ ಈ ವಿಚಾರವಾಗಿ ಬಾಲಕರೊಂದಿಗೆ ಸಹ ಅಲ್ಲಿ ಯಾರ್ಯಾರು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿದ್ರೆ ಶಿಕ್ಷಕರಾಗ್ಲಿ, ವಿದ್ಯಾರ್ಥಿ ಆಗ್ಲಿ, ಅಡಿಗೆ ಮಾಡ್ತಕ್ಕಂತ ಸಹಾಯಕರಾಗ್ಲಿ, ಈ ವಿಚಾರಣೆ ಮಾಡಿದಾಗ ಎಲ್ಲ ಬಹಿರಂಗವಾಗಿ ಈ ರೀತಿ ಘಟನೆ ನಡೆದಿರ್ತಕ್ಕಂಥ ಬಹಳ ಪರಿಗಣಿಸಿ ಇದನ್ನ ಒಂದು ಇಲ್ಲಿಂದ ಚಿಂತಾಮಣಿಯಿಂದ ಶಿಫಾರಸುವನ್ನು ಮಾಡಿರ್ತಾರೆ.
ಹ್ಮ್ ಹ್ಮ್
ಆ ಶಿಫಾರಸು ಮಾಡಿದ ಹಿನ್ನೆಲೆಯಲ್ಲಿ ಇಮಿಡಿಯೇಟ್ಲಿ ಇವತ್ತು ಅದನ್ನ ಅಮಾನತು ಮಾಡ್ತಕ್ಕಂಥ ಘಟನೆ ನಡೆದಿದೆ ದರ್ಶನ್.
ಓಕೆ, ಅಂದ್ರೆ ಈಗ ಮೊದಲಿಗೆ ಈ ಒಂದು ಫೋಟೋಗಳೇನಿದೆ, ಆ ಫೋಟೋ ಹೇಗೆ ವೈರಲ್ ಆಯ್ತು, ಹೇಗೆ ಹೊರಗೆ ಬಂತು ಅಂತ?
ನಾವು ನಿನ್ನೆ ಈ ವಿಚಾರವಾಗಿ ನೇರವಾಗಿ ಮುಖ್ಯ ಶಿಕ್ಷಕರನ್ನ ಭೇಟಿ ಮಾಡಿದಾಗ ಆ ಮುಖ್ಯ ಶಿಕ್ಷಕರೇ ಹೇಳ್ತಾರೆ, ನನ್ನ ಫೋಟೋ, ನನ್ನ ಬಳಿ ಇರ್ತಕ್ಕಂಥ ಫೋಟೋ ಯಾವ ರೀತಿ ಲೀಕೇಜ್ ಆಗಿದೆ ಅಂತ ನನ್ಗೆ ಮಾಹಿತಿ ಇಲ್ಲ.
ಹಾ ಹ್ಮ್
ಈ ರೀತಿ ಆಗಿರೋದನ್ನ ನಾನು ವಿದ್ಯಾರ್ಥಿಗಳನ್ನ ಎಲ್ಲ ಕೇಳಿದಾಗ ನನ್ಗೆ ಗೊತ್ತಿಲ್ಲ, ನಿನ್ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್
ತದನಂತರ ಈ ಫೋಟೋ ಯಾವ ರೀತಿ ಲೀಕೇಜ್ ಆಗಿರ್ತಕ್ಕಂಥದ್ದು ಆ ಮುಖ್ಯ ಶಿಕ್ಷಕರಿಗೆ ಗೊತ್ತಿಲ್ಲ ದರ್ಶನ್ ಈ ವಿಚಾರವಾಗಿ.
ಓಕೆ ಓಕೆ, ಧನ್ಯವಾದ ಇಮ್ರಾನ್ ತಮ್ಮೆಲ್ಲ ಮಾಹಿತಿಗಾಗಿ.
ಅಂದರೆ ಈ ಒಂದು ಸುದ್ದಿಯಿಂದ ಜನತೆಗೆ ಏನೊಂದು ಸಂದೇಶ ರವಾನೆಯಾಗಿದೆ ಅನ್ನುವಂಥದ್ದಾದರೆ, ವಿದ್ಯಾರ್ಥಿಗಳು ಒಂದು ರೀತಿ ಮಕ್ಕಳಿದ್ದ ಹಾಗೆ ಮನೆಯಲ್ಲಿ ನಮಗೆ ಹೇಗೆ ಸ್ವಂತ ಮಕ್ಕಳು ಇರ್ತಾರೋ ಅದೇ ರೀತಿಯಾಗಿ ಶಿಕ್ಷಕರು ಕೂಡ ಇರಬೇಕಾಗತ್ತೆ. ಜೊತೆಗೆ.